ಎಲ್ಲ ಕನ್ನಡ ಜನತೆಗೆ ರಾಖಿ ಹಬ್ಬದ ಶುಭಾಶಯಗಳು. ಅದಕ್ಕಿಂತ ಮುಂಚೆ Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತ ರಾಖಿ ಹಬ್ಬದ ತಾಲಿ ಮಾಡೀವ್ರಿ. ಏನೇನು ಮಾಡ್ಯದೀವಿ ಅನ್ನೋದು ಇಲ್ಲೇ ನೋಡ್ಕೊಂಡ್ ಬರೋಣ್ರಿ. ಅದಕ್ಕೆ ಏನೇನು ತೊಗೊಂಡದೀವಿ ಅನ್ನೋದು ಒಂದು ನಾಲ್ಕು ಥರ ರೆಸಿಪಿ ಮಾಡೀವ್ರಿ ನಾವು ರಾಖಿ ಹಬ್ಬಕ್ಕೆ. ಇಲ್ಲೇ ನೋಡೋಣ ಬರ್ರಿ ಏನೇನೈತೆ ಅನ್ನೋದು. ಇಲ್ಲಿ ನೋಡ್ರಿ, ಇದು ಒಂದು ಕಪ್ಪ ಮೈದಾ ಹಿಟ್ರಿ, ಒಂದು ಕಪ್ಪ ಗೋಧಿ ಹಿಟ್ಟು ಐತ್ರಿ, ಒಂದು ಚಮಚೆ ರವಾ ಹಾಕಿವ್ರಿ, ಸಣ್ಣ ರವಾ. ಅದ ಚಮಚಲ್ಲಿ ಮತ್ತೊಂದು ಚಮಚೆ ಹಾಕಿವ್ರಿ. ಇಲ್ಲಿ ಒಂದೀಟ ಸೋಡಾ ಹಾಕಿವ್ರಿ, ರುಚಿಗೆ ತಕ್ಕಷ್ಟ ಉಪ್ಪು ಹಾಕಿವ್ರಿ. ಎರಡು ಚಲೋ ತಂಗೆ ಮಿಕ್ಸ್ ಮಾಡ್ಬೇಕ್ರಿ, ರವಾ, ಗೋಧಿ ಹಿಟ್ಟ, ಮೈದಾ ಹಿಟ್ಟ ಸೇರಿ. ಈಗ ನೋಡ್ರಿ, ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡ ಕಲಸ್ಕೋಬೇಕ್ರಿ. ನೋಡ್ರಿ, ಈಗ ಪುರಿಯಕ್ಕಂತೂ ಹಿಟ್ಟು ರೆಡಿ ಆತ್ರಿ ಇದು. ಇದನ್ನ ಮುಚ್ಚೆ ತೆಗೆದಿಟ್ಟಿವ್ರಿ ಒಂದು 10 ನಿಮಿಷ. ನೋಡ್ರಿ, ಈಗ ಇಲ್ಲೇ ಗುಲಾಬ್ ಜಾಮ್ ಮಾಡೋದಕ್ಕ ಪಾಕೆಟ್ ತಂದೀವ್ರಿ, ಗುಲಾಬ್ ಜಾಮ್ ಪಾಕೆಟ. ನೋಡ್ರಿ, ಇದು ಎರಡು ಪಾಕೆಟ್ ತಂದೀವ್ರಿ ನಾವು ಇಂಥವು. ಎರಡು ಪಾಕೆಟದ್ ಮಾಡೀವಿ ನೋಡ್ರಿ. ನೋಡ್ರಿ, ಈಗ ಇಲ್ಲೇ ಒಂದು ಈಟ ಉಪ್ಪು ಹಾಕಿವ್ರಿ ರುಚಿ ಆಗೋದಕ್ಕ. ಇಲ್ಲೇ ಹಾಲು ತಗೊಂಡಿವ್ ನೋಡ್ರಿ, ಹಸಿ ಹಾಲನ್ನ ತಗೊಂಡಿವ್ರಿ ನಾವು, ಕಾಸಿದ್ದು ತಗೊಂಡಿಲ್ಲ. ನೋಡ್ರಿ, ಈಗ ಈ ರೀತಿ ಫಸ್ಟ್ ಚಮಚೆದ್ಲೆ ಎಲ್ಲ ಕಲಸ್ಕೊಳಕತ್ತೀವ್ರಿ. ಹಾಲು ಹಾಕ್ಯಕ್ಕೆ ನೀರು ಒಟ್ಟ ಹಾಕಿಲ್ರಿ ಜಾಮೂನ್ ಮಾಡೋದಕ್ಕ, ಪೂರ್ಣ ಹಾಲ್ನ್ಯಾಗನ ನಾದೀವ್ರಿ. ನೋಡ್ರಿ, ಈಗ ಇಷ್ಟು ಈ ರೀತಿ ಮಿದು ಇತ್ತಂದ್ರ ಗುಲಾಬ್ ಜಾಮ್ ಭಾರಿ ಬೆಸ್ಟ್ ಆಕಾವ್ರಿ. ಅದನ್ನು ತೆಗೆದಿಟ್ಕೊಂಡಿವ್ರಿ. ಇಲ್ಲಿ ಗ್ಯಾಸ್ ಮೇಲೆ ಒಂದು ಕಡಾವ್ ಗೇಟ ಏನ್ ಕಾದತ್ರಿ, ಸಾಸ್ಮಿ ಹಾಕಿದೀವು. ಸಾಸ್ಮಿ ಆದ ನಂತರ ಕಡ್ಲಿ ಬೇಳೆ ಹಾಕಿದೀವಿ ನೋಡ್ರಿ. ಕಡ್ಲಿ ಬೇಳೆ ಆದಿಂದ ಉದ್ದಿನ ಬೇಳೆ ಹಾಕಿದೀವ್ರಿ. ನೋಡ್ರಿ, ಈಗ ಉದ್ದಿನ ಬೇಳೆ ಆದ ನಂತರ ಇಲ್ಲಿ ಒಂದು ಸ್ವಲ್ಪ ಜೀರಿಗೆ ಹಾಕಿದೀವಿ ನೋಡ್ರಿ. ಇದು ಒಂದು ಚಕ್ರ ಮಗ್ಗೈತ್ರಿ, ಒಂದೆರಡು ಲವಂಗ ಉಗ್ದೀವ್ರಿ. ನೋಡ್ರಿ, ಈಗ ಈ ರೀತಿ ತಿರುಗಾಡ್ಕೋಬೇಕ್ರಿ. ಇದು ರೈಸ್ ಮಾಡೋದಕ್ಕೆ ಮಾಡಾಕ್ತೀವ್ರಿ. ಈಗ ನೋಡ್ರಿ, ಇಲ್ಲಿ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ರೀ, ಅದು ಎರಡು ಸೇರೇನ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀವ್ರಿ. ಈಗ ನೋಡ್ರಿ, ಇಲ್ಲೇ ಒಂದು ಕಪ್ಪ ಅಕ್ಕಿ ತಗೊಂಡಿವ್ರಿ ನಾವು. ಇಲ್ಲೇ ಒಂದು ಸ್ವಲ್ಪ ಖಾರ ಹಾಕಿದೀವ್ರಿ. ನೋಡ್ರಿ, ಖಾರ ಹಾಕಿ ಈ ರೀತಿ ಚಲೋ ತಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ ಅದನ್ನ ಫಸ್ಟ್.
ನೋಡ್ರಿ ಈಗ ಈ ರೀತಿ ಎಲ್ಲ ಕಡೆ ಚಲೋ ತಂಗ ಕಲರ್ ಆದಿಂದ ನೋಡ್ರಿ ಈಗ ನೀರು ಹಾಕಾಕತ್ತೀವಿ ನೋಡ್ರಿ. ಅದಕ್ಕೆ ಅನ್ನಕ್ಕೆ ಎಷ್ಟು ಬೇಕು ನೋಡ್ಕೊಂಡ ಹಾಕುದ್ರಿ. ನಾವು 2 ಕಪ್ ಹಾಕಿವ್ರಿ. ಇಲ್ಲೇ ರುಚಿಗೆ ತಕ್ಕಷ್ಟ ಉಪ್ಪು ಹಾಕಿದ್ವಿ ರೀ. ಫಸ್ಟ್ 1 ಕಪ್ ಹಾಕಿವ್ರಿ. ಈಗ ಹಿಂದಾಡ್ಸಿ ನೋಡ್ಕೊಂಡು ಹಾಕಿರತತೆ ಮತ್ತೊಂದು ಕಪ್ ಹಾಕಿವ್ರಿ. ಇಲ್ಲಿ ನೋಡ್ರಿ ಗ್ಯಾಸ್ ಮೇಲೆ ಒಂದು ಕಡಾವ್ಗಿ ಇಟ್ಟ ಕಡಾವ್ಗಿಗೆ ಕಸ್ಕಸಿ ಹಾಕಿದ್ವಿ ನೋಡ್ರಿ. ಕಸ್ಕಸಿ ಬಿಸಿ ಮಾಡ್ಕೊ ಹಾಕಿವ್ರಿ. ಇದು ಪಾಯಸ ಮಾಡೋದಕ್ರಿ ಕಸ್ಕಸಿ. ನೋಡ್ರಿ ಈಗ ಇಷ್ಟು ಬಿಸಿ ಆದ ಗುಪ್ಲೆ ತಕೊಂಡ್ಬಿಡೋದ್ರಿ ಇವನ್ನ. ತುಪ್ಪ ಹಾಕಿದ್ವಿ ನೋಡ್ರಿ. ತುಪ್ಪ ಬಿಸಿ ಆಗೈತ್ರಿ. ಗೋಡಂಬಿ ಹಾಕಿದೀವ್ರಿ. ಗೋಡಂಬಿ ಒಂದು ಸ್ವಲ್ಪ ಅತ್ತ ಇತ್ತ ತಿರುಗಾಡಿದ ಮೇಲತ್ತ ಈಗ ಒಣ ದ್ರಾಕ್ಷಿ ಹಾಕ್ತೀವಿ ನೋಡ್ರಿ ಇಲ್ಲಿ. ನೋಡ್ರಿ ಈಗ ಹಾಕಿದ್ವಿ. ಈ ರೀತಿ ಅವನು ಒಂದು ಸ್ವಲ್ಪ ತುಪ್ಪದಾಗ ಕರಗ್ ತಕ್ಕೋಬೇಕ್ರಿ. ನೋಡ್ರಿ ಈಗ ಅಲ್ಲಿ ಕಸ್ಕಸಿನೂ ಅದಾವು, ಇಲ್ಲಿ ಗೋಡಂಬಿ ಒಣ ದ್ರಾಕ್ಷಿನೂ ಅದಾವ್ರಿ. ಇವು ಅರ್ಧ ಕಪ್ ರೀ. ಅರ್ಧ ಕಪ್ ಅಷ್ಟ ಶಾವ್ಗಿ ತಗೊಂಡಿವ್ರಿ. ಅದೇನ ಗೋಡಂಬಿ ಮನಕ ಕರ್ದದ್ದು ತುಪ್ಪ ಇತ್ರಲ್ಲ, ಅದ್ರೊಳಗನ ಅದ ಕಡಾವ್ಗ್ಯಾಗ ಹುರ್ಕೊಳಕತ್ತೀವ್ರಿ. ಚಲೋ ತಂಗಿ ಉರಿ ಅಗ್ದಿ ಸ್ಲೋ ಇಟ್ಟ. ಇದು ಉಪ್ಪಿಟ್ಟು ತಿನ್ನು ಚಮಚೆದ್ಲೆ ಒಂದ್ ಚಮಚೆ ಸಣ್ಣ ರವಾ ಹಾಕಿವ್ರಿ ನಾವು. ಅಂದ್ರ ಒಂಥರ ಚಲೋ ಆಕತ್ರಿ ಇದು ಮಂದಗ. ಅದಕ್ಕ ಒಂದ ಚಮಚೆ ಹಾಕಿವ್ರಿ. ಇಲ್ಲಿ ನೋಡ್ರಿ ಈಗ ಹಾಲು ಹಾಕಾಕತ್ತೀವ್ರಿ ಪಾಯಸ ಮಾಡೋದಕ್ಕ. ಅರ್ಧ ಕಪ್ ಶಾವ್ಗಿ, ಒಂದ್ ಚಮಚೆ ರವಾ ರೀ. ಅದಕ್ಕ 3 ಕಪ್ ಹಾಲು ಹಾಕಿವ್ರಿ ನಾವು. ನೋಡ್ರಿ ಈಗ ಪೂರ್ತಿ ಹಾಲು ಒಂದ್ ಸ್ವಲ್ಪ ಬಿಸಿ ಆದ ಗುಪ್ಲೆ ಶಾವ್ಗಿ ತಂದ ಸೇರ್ಸಿದೀವಿ ನೋಡ್ರಿ, ಹುರಿದಂತ ಶಾವ್ಗಿ. ನೋಡ್ರಿ ಈಗ ಈ ರೀತಿ ಚಲೋ ತಂಗ ಕುದಿಬೇಕ್ರಿ. ಪೂರ್ಣ ಕುದ್ದಿಂದ ಸಕ್ರೆ ಹಾಕೋದ್ರಿ ಇದಕ್ಕ. ಅಲ್ಲಿವರೆಗೆ ಸಕ್ರೆ ಹಾಕ್ಬಾರ್ದ್ರಿ. ನೋಡ್ರಿ ಈಗ ಈಗ ತಗೊಂಡಿವಿ ನೋಡ್ರಿ. ಇಲ್ಲಿ 1 ಕಪ್ ಸಕ್ರೆ ಹಾಕಿವ್ರಿ, ಅರ್ಧ ಕಪ್ ಶಾವ್ಗಿ ರೀ, 3 ಕಪ್ ಹಾಲ, 1 ಕಪ್ ಸಕ್ರೆ ಹಾಕಿವ್ರಿ. ನೋಡ್ರಿ ಈಗ ಇಷ್ಟು ಹಾಕಿ ಮಾಡಿದ್ರ ಸ್ವೀಟು ಕರೆಕ್ಟ್ ಆಕತ್ರಿ. ಇತ್ತಾಗ ಸಪ್ಪಗೂ ಆಗೋದಿಲ್ಲ, ಭಾಳ ಸ್ವೀಟು ಆಗಂಗಿಲ್ಲ, ಭಾರಿ ಬೆಸ್ಟ್ ಆಗೈತ್ರಿ. ನೋಡ್ರಿ ಈಗ ಈ ರೀತಿ ಪೂರ್ಣ ಕುದಿಬೇಕ್ರಿ. ಅದ ಕಳ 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 ಬಳೋತನ ರೀ. ಅಂದ್ರ ಮಂದಗ ಚಲೋ ಆಕತ್ರಿ ಪಾಯಸ. ನೋಡ್ರಿ ಈಗ ಬಳೋತನ ಕುದಿಸಿದೀವ್ರಿ. ನೋಡ್ರಿ ಅವಾಗ ಹೆಂಗಿತ್ತು, ಈಗ ಬರ್ಬರ್ತ ಕುದ್ಸಾನ ಕುದ್ಸಾನ ಹೆಂಗ ಆತತ್ರಿ. ಈಗ ನೋಡ್ರಿ ಇವು ಕಸ್ಕಸಿ ಹಾಕಾಕತ್ತೀವ್ರಿ. ಇದೇ ಹುರಿದು ಇಟ್ಕೊಂಡಂತ ಕಸ್ಕಸಿ ರೀ ಇವು. ಇಲ್ಲಿ ಒಣ ದ್ರಾಕ್ಷಿ, ಗೋಡಂಬಿ, ಇದು ಏಲಕ್ಕಿ ಜಜ್ಜಿಟ್ಕೊಂಡಿದ್ದೀವ್ರಿ. ಏಲಕ್ಕಿ ಸೇರ್ಸಿದ್ವು.
ನೋಡ್ರಿ ಈಗ ಯಾಕೆ ಹಳದಿ ಹಳದಿ ಆಗೈತೆ ಅನ್ಬೇಡ್ರಿ, ಯಾಕಂದ್ರ ತುಪ್ಪ ಏನ ಕರ್ದ್ ತಕ್ಕೊಂಡಿದ್ರಲ್ಲ ಅದ ತುಪ್ಪದಾಗನ ಮಾಡಿದೀವಿ. ನಾನು ಶಾವ್ಗಿ ಹಾಕಿದ್ದಿಂದ ಆ ರೀತಿ ಹಳದಿ ತೋರಿಸ್ತೈತ್ರಿ ಒಂದ್ ಸ್ವಲ್ಪ. ನೋಡ್ರಿ ಈಗ ರೆಡಿ ಆಗೈತ್ರಿ. ಇಲ್ಲೇ ಅನ್ನನೂ ರೆಡಿ ಆಗೈತಿ ನೋಡ್ರಿ. ನೋಡ್ರಿ ಈಗ ಈ ರೀತಿ ಮಾಡ್ಕೊಂಡಿವ್ರಿ. ನೋಡ್ರಿ ಎಷ್ಟು ಉದುರ ಹಂಗ್ ಚಲೋ ಆಗೈತಿ. ಇದ್ ನೋಡಾಕನ ಕಲರ್ ಐತ್ರಿ, ಖಾರ ಅಂತೂ ಇಲ್ರಿ ಮತ್ತ ತಿನ್ನೋದಕ್ಕ. ಅಂದ್ರ ಇದ್ರ ಖಾರ ಹಾಕೈತ್ರಿಲ್ಲ ನಾವು, ಅದ್ರ ದಶಿಂದ ಕೆಂಪ್ ಆಕತ್ರಿ ಅದು. ಈ ರೀತಿ ರೆಡಿ ಆದಿಂದ ಒಂದ್ ಸ್ವಲ್ಪ ಕೊತ್ತಂಬರಿ ಉದುರಿಸಿ ಬಿಡುದ್ರಿ, ಇದು ರೆಡಿ ಆತ್. ಈಗ ಇಲ್ಲಿ ಪಾಕ್ ಮಾಡ್ಕೋದಕ್ಕ ಸಕ್ಕರೆ ಹಾಕಾಕತ್ತೀವಿ ನೋಡ್ರಿ. ನೋಡ್ರಿ ಈಗ 1.5 ಕಪ್ ಸಕ್ಕರೆ ಹಾಕಿವ್ರಿ ನಾವು ಪಾಕ್ ಮಾಡ್ಕೋದಕ್ಕ. ನೋಡ್ರಿ ನೀರಂತೂ ಜಾಸ್ತಿ ಹಾಕ್ಬೇಕ್ರಿ. ನೋಡ್ರಿ ಈಗ ಈ ರೀತಿ ಹಾಕೋಬೇಕ್ರಿ. ಇನ್ನೊಂದ್ ಸ್ವಲ್ಪ ಹೆಚ್ಚು ಬೇಕಾದ್ರ, ಭಾಳ ರಸ ಬೇಕಾದ್ರ ಇನ್ನೊಂದ್ ಸ್ವಲ್ಪ ಹೆಚ್ಚು ಮಾಡ್ಕೋಬೋದ್ರಿ. ಇನ್ನಟ್ ಸಕ್ಕರೆ ಹಾಕಿ ನಾವು ಅಷ್ಟ ಅಳತಿ ಮಾಡ್ಕೊಂಡಿವ್ರಿ. ಇಲ್ಲಿ ನೋಡ್ರಿ ಈಗ ಜಾಮೂನ್ ಮಾಡೋದಕ್ಕ ಹಿಟ್ಟಂತೂ ಹದ ಆಗೈತ್ರಿ ಪೂರ್ತಿ. ಒಂದ್ ಸ್ವಲ್ಪ ಈ ರೀತಿ ಉಂಡಾಳಿ ಮಾಡ್ಕೊಡ್ದ ಕರೆಕ್ಟ್ ಆಗಾಕತ್ತೇವ್ರಿ. ಕೈಗೆ ಹಿಂಗ್ಯಾಕ ಕೆಂಪ್ ಕೆಂಪ್ ಆಗೈತೆ ಅನ್ಬೇಡ್ರಿ, ಅಲ್ಲಿ ಒಂದ್ ಸ್ವಲ್ಪ ಪೂಜೆ ಮಾಡಾಕ್ ಹೋಗಿದ್ದೀವು, ಅದ್ರ ದಶಿಂದ ಕುಕ್ಮ ಬಾ ಕಲರ್ ಇತ್ರಿ ಅದು. ಅದು ಕುಕ್ಮನ ಹಂಗ ಹತ್ತೈತ್ರಿ ಒಂದ್ ಸ್ವಲ್ಪ. ನೋಡ್ರಿ ಈಗ ಒಟ್ಟ ಈ ರೀತಿ ನಾವು ತೋರ್ಸಿದಂಗ ನಾದ್ಕೊಂಡ್ರಿ ಅಂದ್ರ ಜಾಮೂನ್ ಮಾಡೋದಕ್ ಒಟ್ಟ ತ್ರಾಸ ಆಗಂಗಿಲ್ರಿ. ಮತ್ತ ಎಣ್ಣೆ ಕರದ ಪಾಕನ್ಯಾಗ ಬಿಟ್ಟಿಂದ ಒಳಗ್ ಒಟ್ಟ ಗಂಟು ಉಳಿದಿಲ್ರಿ. ಹೆಂಗಾಗ್ಯಾವ ಅನ್ನೋದು ನಾವು ಕಟ್ ಮಾಡಿ ತೋರ್ಸಿವ್ರಿ ಇವತ್ತರ್ನ. ಈಗ ನೋಡ್ರಿ ಇಲ್ಲೇ ಪೂರ್ಣ ಅಷ್ಟು ಮಾಡಿ ಇಟ್ಕೊಂಡಿವ್ ನಾವು ಇಲ್ಲೇ. ನೋಡ್ರಿ ಎಲ್ಲ ಒಂದ ಸೌನ ಮಾಡಿದ್ವಿ. ಪಾಕಂತೂ ರೆಡಿ ಆಗೈತ್ರಿ. ಇಲ್ಲೇ ಏಲಕ್ಕಿ ಹಾಕಿದ್ವಿ ನೋಡ್ರಿ ಅದಕ್ಕ. ನೋಡ್ರಿ ಬಾ ರಸ ರಸ ಮಾಡಿಲ್ಲ ನಾವು, ಅಷ್ಟ ಮೀಡಿಯಂ ಮಾಡೀವ್ರಿ. ಇಲ್ಲಿ ಎಣ್ಣೆ ಕಾದತ್ರಿ, ಒಂದೊಂದಾಗೆ ಜಾಮೂನ್ ಬಿಡಾಕತ್ತಿದ್ವಿ ನೋಡ್ರಿ. ನೋಡ್ರಿ ಈಗ ಮಾಡಿ ಒಮ್ಮೆ ಇಟ್ಕೊಂಡ್ ಈ ರೀತಿ ಕರ್ಕೊಂಡ್ರ ಚಲೋ ಆಕ್ಕಾವ್ರಿ. ಇಷ್ಟು ಮಿದು ನಾದಿದ್ರ ಅಷ್ಟು ಚಂದ ಉಬ್ಬಿ ಬರ್ತಾವ್ರಿ ಪಾಕ್ನ್ಯಾಗ ಹಾಕಿದ ಗುಪ್ಲೆ. ಮತ್ತ ಅಗ್ದಿ ಮಿದು ಆಕ್ಕಾವ್ರಿ ಬಾಯಾಗ. ಎಷ್ಟು ಕಟ್ ಮಾಡ್ಕೋತೀವಿ ಅಷ್ಟ ಬರ್ತತ್ರಿ, ಒಳಗ್ ಒಂದ್ ಸ್ವಲ್ಪ ಗಂಟು ಉಳಿದಿಲ್ಲ, ಚಲೋ ಆಕತ್ರಿ. ನೋಡ್ರಿ ಈಗ ಈ ರೀತಿ ಮಾಡ್ಕೊಂಡಿವ್ರಿ ನಾವು. ಒಂದ್ ಸ್ವಲ್ಪ ಇದಾದ ಗುಪ್ಲೆ ಈ ರೀತಿ ತಿರ್ವ್ಯಾಡ್ ತಿರ್ವ್ಯಾಡ್ ತೆಳಗ ಮೇಲೆ ತೆಳಗ ಮೇಲೆ ಮಾಡಿ ತಕೊಂಡ್ ಬಿಡುದ್ರಿ.
ನೋಡ್ರಿ ಈಗ ತೆಗ್ದಂಗ ತೆಗ್ದಂಗ ಇಲ್ಲಿ ಪಾಕ್ನ್ಯಾಗ ಹಾಕಾಕತ್ತೀವಿ ನೋಡ್ರಿ. ಪಾಕ್ ಮಾತ್ರ ಸಕ್ಕರೆ ಕರಗಿದ್ರ ಮುಗಿದ್ ಹೋತ್ರಿ, ಮತ್ತೆ ಎಲ್ರ ಆನ್ ಮಾಡ್ಕೊಳಕ್ ಹೋಗಿರಿ, ಹಂಗ ಆಗಬಾರ್ದ್ರಿ ಅದು. ಸಕ್ಕರೆ ಕರಿತಂದ್ರ ಇಳಿಸಿ ಬಿಡೋದ್ರಿ. ನೋಡ್ರಿ ಈಗ ಎಷ್ಟು ಕೊಂಡ ಹಾಕಿವಿ, ಎಷ್ಟು ಚಂದ ಆಗ್ಯಾವ ನೋಡ್ರಿ. ಒಂದು ಎಲ್ಲಿ ಬಾಯಿ ಬಿಟ್ಟಿಲ್ಲ, ಏನೂ ಇಲ್ಲ, ಅಗ್ದಿ ಕರೆಕ್ಟ್ ಆಗ್ಯಾವ್ರಿ. ನೋಡ್ರಿ ಈಗ ಮಾಡಿದಂತ ಜಾಮೂನ್ ಎಲ್ಲ ತಕ್ಕೊಂಡ ಹಾಕಾಕತ್ತೀವಿ ನೋಡ್ರಿ ನಾವು. ನೋಡ್ರಿ ಒಂದ ಸೌನ ಎಷ್ಟ್ ಚಂದ ಆಗ್ಯಾವ್ರಿ ಪೂರ್ಣ. ನೋಡ್ರಿ ಈಗ ಅಷ್ಟು ರೆಡಿ ಆಗ್ಯಾವ್ರಿ. ಹಿಂಗಾಗ್ಯಾವ ನೋಡ್ರಿ ಒಟ್ಟ. ನೋಡ್ರಿ ಇಲ್ಲೇ ತೋರ್ಸ ಆತದಿವು ನೋಡ್ರಿ. ಎಷ್ಟ್ ಇಷ್ಟ ಒಂದ್ ಸ್ವಲ್ಪ ಟಚ್ ಮಾಡಿದ್ರ ಸಾಕ್ರಿ, ಅಷ್ಟ ಬಂದು ಬಿಡ್ತಾವ, ಅಷ್ಟ ಚಂದ ಆಗ್ಯಾವ್ರಿ. ಒಂದ್ಸಲ ಅಂತರೂ ಟ್ರೈ ಮಾಡಿ ಹೆಂಗಾಗ್ಯಾವ ಅನ್ನೋದು ನಮ್ಗ ಕಮೆಂಟ್ನ್ಯಾಗ ತಿಳಿಸ್ರಿ. ಇದು ಪುರೇದ್ ಹಿಟ್ಟೈತ್ರಿ. ಪುರಿ ಮಾಡೋದಕ್ಕ ಉಳ್ಳಿ ಮಾಡ್ಕೊಳಕತ್ತೀವಿ ನೋಡ್ರಿ. ಇಲ್ಲೇ ಸ್ವಲ್ಪ ಸ್ವಲ್ಪ ಮಾಡೀವ್ರಿ ಇಷ್ಟಿಷ್ಟು ನಾವು. ನೀವು ಜಾಸ್ತಿನೂ ಮಾಡ್ಕೋಬೋದ್ರಿ ಭಾಳ ಮಂದಿ ಇದ್ರ. ನೋಡ್ರಿ ಈಗ ಲಟ್ಸು ತೋರಿಸ್ತೀವಿ ನೋಡ್ರಿ. ಒಂದ್ ಸ್ವಲ್ಪ ನಾದಿಟ್ಟಿವಿ ಅಂದ್ರೆ ಹಿಟ್ಟ ಹದ ಆಕತ್ರಿ. ಪುರಿ ಅಂತೂ ಭಾರಿ ಬೆಸ್ಟ್ ಉಬ್ಬಿ ಬರ್ತಾವ್ರಿ. ನೋಡ್ರಿ ಈಗ ಇದೇ ರೀತಿನ ಮಾಡ್ಕೊಂಡೇವ್ರಿ ನಾವು. ನೋಡ್ರಿ ಈಗ ಹಿಂಗೊಂದ್ ಸ್ವಲ್ಪ ಒಂದ್ ಈಟ್ ಎಣ್ಣೆ ಹಚ್ಚಿ ಈ ರೀತಿ ಲಟ್ಟಿಸ್ಕೊಂಡ್ಬಿಟ್ರೆ ಮುಗೀತ್ರಿ. ನೋಡ್ರಿ ಈಗ ಇದೊಂದ ರೆಡಿ ಆತು, ತೆಗೆದಿಟ್ಕೊಂಡಿವ್ರಿ ಇಲ್ಲಿ. ನೋಡ್ರಿ ಇನ್ನೊಂದ ಇದೇ ರೀತಿನ ಲಟ್ಟಿಸ್ತೀವ್ರಿ. ನೋಡ್ರಿ ಇಷ್ಟ ಆತಂದ್ರ ಭಾರಿ ಮಸ್ತ್ ಆಕಾವ್ರಿ. ಭಾಳ ಏನ್ ರವಾ ಹಾಕಿಲ್ರಿ, ಒಂದ ಚಮಚಿ ಹಾಕಿವ್ರಿ. Ammana aduge ಚಾನಲ್ದಾಗ ರವಾ ಹಾಕ್ಲಾರ್ದ ಪುರಿ ಮಾಡಿ ತೋರ್ಸಿವ್ರಿ ನಾವು. ಅವು ಅಗ್ದಿ ಮಿದು ಆಕಾವ್ರಿ, ಅವು ಚಲೋ ಆಕಾವ್ರಿ. ಇಲ್ಲೇ ರವಾ ಹಾಕಿ ಮಾಡಿ ತೋರ್ಸಿದೀವ್ರಿ, ಇವು ಚಲೋ ಆಗ್ಯಾವ್ರಿ. ನೋಡ್ರಿ ಈಗ ಟೋಟಲ್ ಆಗಿ ರಾಖಿ ಹಬ್ಬದ ರೆಸಿಪಿ ರೀ. ಎರಡ್ ಥರ ಸ್ವೀಟ್ ಮಾಡೀವ್ರಿ, ಒಂಥರ ಪುರಿ ರೈಸ ಮಾಡೀವ್ರಿ. ನೋಡ್ರಿ ಈಗ ಹೆಂಗ್ ಉಬ್ಬಿ ಬಂದಾವ್ರಿ. ಒಂದ್ ಸ್ವಲ್ಪ ಹಿಟ್ಟು ನೆನಿತ್ತಂದ್ರ ಪೂರ್ಣ ಎಷ್ಟ್ ಚಂದ ಉಬ್ಬಿ ಬಂದಾವ್ ನೋಡ್ರಿ. ನೋಡ್ರಿ ಈಗ ರೆಡಿ ಆಗೈತಿ, ತೆಗಿತೀವಿ ಇದನ್ನ. ಇಲ್ಲೇ ಮತ್ತೊಂದು ಬಿಟ್ಟಿವಿ ನೋಡ್ರಿ. ಈಗ ನೋಡ್ರಿ, ಇಷ್ಟ ಹಾಕ್ಬಿಟ್ರೆ ಮುಗೀತ್ರಿ. ಪೂರ್ಣ ಬೇಂದಲ್ಲೇನ ಉಬ್ಬಿ ಬಂದಿರ್ತಾವ್ರಿ ಪುರಿ. ಇಷ್ಟ ಆತಂದ್ರೆ ತೆಗ್ದ ಬಿಡುದ್ರಿ, ಇಲ್ಲಾರ ಪೂರ್ತಿ ಕೆಂಪ್ ಆಕಾವು ಮತ್ತ. ನೋಡ್ರಿ, ಇಲ್ಲಿ ಹಚ್ಚಾಕತ್ತೀವಿ ನೋಡ್ರಿ ತಾಲಿ. ನೋಡ್ರಿ, ಈ ರೀತಿ ಮಾಡ್ಕೊಂಡಿವ್ರಿ ನಾವು. ಇಲ್ಲಿ ರೈಸ್ ಇಟ್ಟಿವ್ ನೋಡ್ರಿ. ರೈಸ್ ಆದ ನಂತರ ಇಲ್ಲಿ ಪಾಯಸ ಹಾಕಾಕತ್ತೀವಿ ನೋಡ್ರಿ. ನೋಡ್ರಿ, ಈಗ ಮಾಡೋ ಮುಂದೆ ಎಷ್ಟು ತಿಳಿಯಿತ್ತು, ಈಗ ಹೆಂಗ ಗಟ್ಟಿ ಆತ್ರಿ. ತಿಳು ಇದ್ರೂ ಒಂದ್ ಸ್ವಲ್ಪ ಆರಿದ್ದಿಂದ ಈ ರೀತಿ ಆಕೈತ್ರಿ ಅದು. ಇಷ್ಟು ಮೀಡಿಯಮ್ ಇಟ್ಕೊಂಡ್ ಬಿಡುದ್ರಿ, ಭಾರಿ ಬೆಸ್ಟ್ ಆಗೈತ್ರಿ ಪಾಯಸ ಅಂತರು. ಇಲ್ಲೇ ಜಾಮೂನ್ ಇಟ್ಟಿವ್ ನೋಡ್ರಿ. ಜಾಮೂನ್ ಆದ ನಂತರ ಇದು ತರಕಾರಿ ಪಲ್ಯ ಐತ್ರಿ ಅದು, ಡೊಣ್ ಮೆಣಸಿನ್ಕಾಯಿದು. ಇಲ್ಲೇ ಸೌತಿಕಾಯಿ ಉಳ್ಳಾಗಡ್ಡಿ ಕಟ್ ಮಾಡಿಟ್ಟಿವ್ರಿ. ಇಲ್ಲೇ ರಾಕಿ ಐತ್ರಿ. ನೋಡ್ರಿ, ಈಗ ಮಾಡಿದಂಥದ್ದು ಎಲ್ಲ ರೆಸಿಪಿ ತಂದು ಇಲ್ಲಿ ತಾಟಿಗೆ ಸರ್ವ್ ಮಾಡೀವ್ರಿ. ನೋಡ್ರಿ, ಈಗ ಎಲ್ಲ ಥರ ಹಚ್ಚಿವ್ರಿ. ಉಪ್ಪಿನಕಾಯಿ ಇಟ್ಟಿವ್ರಿ ಅಲ್ಲಿ. ಈ ರಾಖಿ ಹಬ್ಬದ ರೆಸಿಪಿ ಮಾಡಿದ್ದು ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಈಗಾಗಲೇ ಸಪೋರ್ಟ್ ಮಾಡಾಕ್ತೀರಿ, ಮುಂದೆ ದಯವಿಟ್ಟು ಇದೇ ರೀತಿ ಸಪೋರ್ಟ್ ಮಾಡಿ. ಇನ್ನು ಬೇರೆ ಬೇರೆ ಹೊಸ ಹೊಸ ಯಾವ ಹಳಿ ಹಳಿ ರೆಸಿಪಿ ಎಲ್ಲ ಥರ ತರ್ತೀವ್ರಿ, ನೋಡ್ಕೋತಾ ಇರ್ರಿ. ಎಲ್ಲರಿಗೂ ನಮಸ್ಕಾರ.